ಸಖತ್ತಾಗಿದೆ.
Panipuri rasam. ನಾನು ಹೇಳ್ಕೊಡ್ತಾ ಇರುವಂಥ ರಸಂಗೆ ಬೇಳೆನೂ ಬೇಡ, ಬೇಯಿಸೋದು ಬೇಡ. ಎರಡು ನಿಮಿಷದಲ್ಲಿ ಸಿಂಪಲ್ ಆಗಿ ಒಂದು ರಸಂ ಮಾಡೋದು ಹೇಳ್ಕೊಡ್ತೀನಿ. ಇದಕ್ಕೆ ನಾನಿಟ್ಟಿರುವ ಹೆಸರು Panipuri rasam. ಬನ್ನಿ. ಹಾಯ್, ನಮಸ್ಕಾರ ಎಲ್ಲರಿಗೂ. Thank you so much. ಎರಡು ಸಾವಿರ ಸಬ್ಸ್ಕ್ರೈಬರ್ಸ್ ಆಗಿರೋದಕ್ಕೆ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಸ್ವಲ್ಪ ವೀಡಿಯೋಸ್ಗಳಲ್ಲಿ ಡಿಲೇ ಆಗ್ತಿದೆ, ಬಟ್ ಆದಷ್ಟು ನಾವು ಹಾಕಲಿಕ್ಕೆ ಟ್ರೈ ಮಾಡ್ತಾ ಇದ್ದೀವಿ, ಸ್ವಲ್ಪ ಬ್ಯುಸಿ ಇರೋದ್ರಿಂದ. ಬಟ್ ಯಾ thank you. ಇದೇ ಥರ ಸಪೋರ್ಟ್ನ ದಯವಿಟ್ಟು ಕೊಡ್ತಾ ಇರಿ ಅಂತ ಹೇಳ್ತಾ. ಸೊ ಅಮ್ಮ ನೋಡಮ್ಮ, ಎರಡು ಸಾವಿರ ಸಬ್ಸ್ಕ್ರೈಬರ್ಸ್ ಆದರು.
Thank you very much. ಎಲ್ಲರಿಗೂ thanks ಹೇಳ್ತೀವಪ್ಪ. ವೀಡಿಯೋಗಳನ್ನ ನೋಡಿ ನಮ್ಗೆ ಎಂಕರೇಜ್ ಮಾಡ್ತೀರಾ, ನೆಕ್ಸ್ಟ್ ಏನು ಬೇಕು ಎಪಿಸೋಡ್ಗಳಲ್ಲಿ ಅಂತ ಕೇಳ್ತೀರಾ. ಇವತ್ತು ಅದಕ್ಕೆ ನಿಮಗೆ ನನ್ನ ಮಗಳು ಹೇಳ್ದಂಗೆ ಸ್ಪೆಷಲ್ ಆಗಿರೋ ಒಂದು ರಸಂ ಮಾಡ್ತಾ ಇದ್ದಾರೆ, ಅವರೇ ಹೇಳ್ತಾರೆ ನೋಡಿ.
ಸೊ ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ನಾನು ಹೇಳಿದೆ Panipuri rasam ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ ಅಂತ ಹೇಳಿ. ಯಾರು ಲೈಫಲ್ಲೂ ಈ ಥರ ಒಂದು ಹೆಸರಿದೆಯಾ ಅಂತಲೇ ನೀವು ಕೇಳಿರಲ್ಲ, ಯಾಕಂದರೆ ಇದಕ್ಕೆ ನಾಮಕರಣ ಮಾಡಿರೋದು ನಾನೇ, ಒನ್ ಆ್ಯಂಡ್ ಓನ್ಲಿ. ಪಾನಿ ಕುಡಿತೀರಾ, ಪಾನಿಪುರಿ ತಿಂದ್ಮೇಲೆ ಪಾನಿ ಕುಡಿತೀರಾ ಗೊತ್ತಾ, ಹೆಂಗಿರುತ್ತೆ ಹೇಳಿ ಹ್ಞೂ ಅಂತ ಹಿಂಗೆ ಲಟ್ಟೆ ಹೊಡೆದಂಗೆ. ಇವತ್ತು ಅದೇ ಥರ ಒಂದು ರಸ ಹೇಳ್ಕೊಡ್ತೀನಿ. ಇದಕ್ಕೆ ಎಣ್ಣೆ ಬೇಡ, ಗ್ಯಾಸ್ ಸ್ಟವ್ ಬೇಡ, ಏನು ಬೇಡ. ಜಸ್ಟ್ ಟೂ ಮಿನಿಟ್ಸಲ್ಲಿ ನಿಮಗೆ ಈ ರಸ ರೆಡಿ ಆಗುತ್ತೆ. ಆ ಮಾಡಿ ತೋರಿಸ್ತೀನಿ ಬನ್ನಿ, ನಾನು ಹೇಳೋದು ಬೇಡ. ತಿಂದ ಮೇಲೆ ಅದ್ರದ್ದು ರಿವ್ಯೂ ಕೊಡ್ತಾರಲ್ಲ, ಅವಾಗಲೂ ಗೊತ್ತಾಗುತ್ತೆ ಅದೆಷ್ಟು ರುಚಿಯಾಗಿರುತ್ತೆ ಅಂತ. ಇಷ್ಟೇ ಇಂಗ್ರೀಡಿಯೆಂಟ್ಸ್ ಇದ್ರೆ ಸಾಕು. ಆಹಾ, ಎಂಥ ರಸ ಮಾಡ್ಬೋದು ಅಂದರೆ ಕಳೆದೊಯ್ತೀರ, ನಾನು ಹೇಳೋದೇ ಬೇಡ. ಒಂದು ಈರುಳ್ಳಿ ಆಯಿತಾ, ಒಂಚೂರು ಕೊತ್ತಂಬರಿ, ಒಂಚೂರು ಕರಿಬೇವು, ಒಂದು ಹಸಿಮೆಣ್ಸಿನ್ಕಾಯಿ, ಒಂದೇ ಒಂದೆಷ್ಟು ಬೆಳ್ಳುಳ್ಳಿ, ಒಂಚೂರೇ ಚೂರು ಶುಂಠಿ, ಇದು ಹುಣ್ಸೆಹಣ್ಣು ಕಿವುಚಿಟ್ಟಿರೋ ನೀರು, ಉಪ್ಪು, ಮೆಣಸು ಪುಡಿ, ಜೀರಿಗೆ ಪುಡಿ. ಇಷ್ಟಿದ್ರೆ ಸಾಕು. ಕುಕ್ಕರು ಬೇಡ, ಬೇಯಿಸೋದು ಬೇಡ, ಆ್ಯಕ್ಚುಲಿ ಸಾ ರಸನ ಬಿಸಿ ಮಾಡೋದೇ ಬೇಡ, ಗ್ಯಾಸ್ ಸ್ಟವ್ ಅವಶ್ಯಕತೆಯೇ ಇಲ್ಲ. ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಆಹಾ ಮಜ್ಜಾ. ರಸ ಮಾಡೋಕ್ಕೆ ಮಿಕ್ಸಿ ಒಂದೇ ಒಂದು ಬೇಕು. ಮಿಕ್ಸಿ ಓಕೆ, ಪರವಾಗಿಲ್ಲ ಅಲ್ವಾ, ಈಸಿ. ಏನಿಲ್ಲ, ಈರುಳ್ಳಿ ನಾವು ತಟ್ಟೆಲಿ ಏನು ಇಟ್ಕೊಂಡಿದ್ದೀವಲ್ಲ ಎಲ್ಲನೂ ಇದಕ್ಕೆ ಹಾಕ್ಬಿಡಿ. ನಿಮಗೆ ಖಾರಕ್ಕೆ ಮೆಣಸಿನ್ಕಾಯಿ ಎಷ್ಟು ಬೇಕು ಅನಿಸುತ್ತೋ ಅದನ್ನು ಹಾಕ್ಕೊಳ್ಳಿ. ನಮಗೆ ಸಾಕು ಇಷ್ಟ ಖಾರ. ಬೆಳ್ಳುಳ್ಳಿ ಜಾಸ್ತಿ ಹಾಕ್ಬೇಡಿ, ಇಲ್ಲಾಂದರೆ ಅದೊಂಥರ ಫ್ಲೇವರ್ಸ್ ಬಂದ್ಬಿಡುತ್ತಲ್ಲ, ಇಷ್ಟ ಆಗಲ್ಲ ಕೆಲವ್ರಿಗೆ. ಸೊ ಮೆಣಸು ಪುಡಿ ಆದರೂ ಹಾಕ್ಬೋದು, ಇಲ್ಲ ಅಂತ ಹೇಳಿದ್ರೆ ಕರಿ ಮೆಣಸು ಕಾಳೆ ಇದೆ ಅಂತಂದ್ರೂ ಹಾಕ್ಬೋದು. ಜೀರಿಗೆನೂ ಅಷ್ಟೇ, ನಿಮ್ಮಲ್ಲಿ ಜೀರಿಗೆ ಹಂಗೆ ಹಾಕ್ತೀನಿ ಅಂದರೆ ಹಾಕಿ, ಇಲ್ಲ ಪುಡಿ ರೆಡಿ ಇದೆ ಅಂತ ಹೇಳಿದ್ರೆ ಪುಡಿನೂ ಹಾಕೋಬೋದು, ನಿಮ್ಮ ಅನುಕೂಲ ಹೆಂಗೆ ಬೇಕೋ ಹಾಗೆ. ಸೊ ಜೊತೆಗೆ ಒಂದು ಚೂರು ಉಪ್ಪು ಸಮೇತ ಇದಕ್ಕೆ ಹಾಕ್ಬಿಟ್ಟು ಇವಾಗ ಇದನ್ನು ಡ್ರೈ ಆಗಿ ನಾವು ರುಬ್ಕೋಬೇಕು. ನೀರು ಹಾಕಬೇಡಿ, ಇದನ್ನು ಫುಲ್ ಡ್ರೈ ಆಗಿ ನುಣ್ಣಕ್ಕೆ ರುಬ್ಕೊಂಬಿಡಿ.
ಇವಾಗ ಈ ರೀತಿ ಪೇಸ್ಟ್ ಆಯಿತು ನೋಡಿ. ಆಹಾ, ಎಂಥ ಘಮ ಘಮ ಅಂತ ಇದೆ ಗೊತ್ತಾ ಇವಾಗಲೇ. ಸೊ ಇವಾಗ ಪೇಸ್ಟ್ ಆಯಿತು. ನೆಕ್ಸ್ಟ್ ಏನು ಮಾಡಬೇಕು ಅಂತ ಹೇಳಿದ್ರೆ, ನಾವು ಹುಣ್ಸೆಹಣ್ಣು ನೀರನ್ನ ಕ್ಯೂಚಿಟ್ಕೊಂಡಿದ್ದೀವಲ್ವಾ, ಇದನ್ನು ನೀವು ಒಂದು ಸ್ವಲ್ಪ ಸೋಸ್ಕೊಂಬಿಡಿ. ಸೋಸ್ಕೊಂಡು ಕ್ಲೀನ್ ಮಾಡ್ಕೊಂಡು ಕಿಚ್ಕೊಂಡಿದ್ದ ರಸನ ನೀಟಾಗಿ ಜರಡಿ ಮಾಡ್ಕೊಂಡಿದ್ದೀನಿ. ಈ ಕಡೆ ಏನಿದು ಪೇಸ್ಟ್ ಮಾಡ್ಕೊಂಡಿದ್ದೀವಿ, ಈ ಪೇಸ್ಟ್ನ ತೆಗ್ದು ಇದಕ್ಕೆ ಹಾಕೊಳ್ಳಿ. ಸೊ ಕಂಪ್ಲೀಟಾಗಿ ಎಲ್ಲ ಬಳ್ದು ಇದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಫುಲ್ ಕಟಾಯಿಸ್ಬಿಟ್ಟು ಇದ್ರೊಳಗಡೆಗೆ ಹಾಕ್ಬಿಡಿ ಫುಲ್ಲು. ನೋಡಿ ಈ ಥರ ಹಿಂಗಾಗುತ್ತೆ. ಇದಕ್ಕೆ ಹುಣ್ಸೆಹಣ್ಣು ಹಾಕಿರ್ತೀವಲ್ಲ, ನಿಮಗೆ ಹುಳಿ ಎಷ್ಟು ಬೇಕು ಅನ್ಸುತ್ತೋ ಅಷ್ಟಕ್ಕೆ ನೀವು ನೀರನ್ನ ಮಿಕ್ಸ್ ಮಾಡ್ಕೊಳ್ಳಿ, ಉಪ್ಪು ಹಾಕೊಳ್ಳಿ. ಆಹಾ, ಪಾನಿಪುರಿ ರಸ ರೆಡಿ ನೋಡಿ. ಹಾಂ ನೋಡಿ ಹೆಂಗೈತೆ, ಪಾನಿ ಇದ್ದಂಗೆ ಇಲ್ಲ. ಇದೇ ಪಾನಿಪುರಿ ರಸ. ಗ್ಯಾಸ್ ಸ್ಟವ್ ಬೇಡ, ಏನೂ ಬೇಡ ನಿಮಗೆ. ಇದು ನೋಡೋದಕ್ಕೆ ಏನಪ್ಪ ಇದು ಹಿಂಗೈತೆ ನೀರು ನೀರಾಗಿ, ಅನ್ನ ಕಲ್ಸೋಕ್ಕೆ ಆಗಲ್ಲ ಅಂತ. ಅನ್ನ ಕಲಸಿದ್ರೆ ಹೆಂಗಿರುತ್ತೆ ರುಚಿ ಅಂದರೆ, ಇವಾಗ ಊಟ ಮಾಡ್ತೀವಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಹೆಂಗೈತೆ ಟೇಸ್ಟು ಅಂತ. ಸೊ ಇವಾಗ ನಮ್ಮ ಅಮ್ಮಂಗೆ ಒಂಚೂರು ಗ್ಲಾಸಲ್ಲಿ ಹಾಕ್ಬಿಟ್ಟು ಟೇಸ್ಟಿಗೆ ಕೊಡೋಣ. ಅವ್ರ ಫೇವ್ರೇಟ್ ಆ್ಯಕ್ಚುಲಿ ಇದು ಮೂರನೇ ಸತಿ ಮಾಡ್ತಾ ಇರೋದು ನಾನು. ಸೊ ಅದಕ್ಕೇ ರೆಸಿಪಿ ಮಾಡಿ ತೋರಿಸೋಣ ನಿಮಗೆ, ಸಖತ್ ಈಸಿ ಅಂತ ಹೇಳಿಬಿಟ್ಟು ಮಾಡಿದ್ದು. ಅದಷ್ಟು ಐಟಮ್ನ ಮಿಕ್ಸಿಗೆ ಹಾಕ್ತೀರಾ, ರುಬ್ತೀರಾ, ಹುಣ್ಸೆ ನೀರು ಕಿಚ್ಕೊಂಡಿರ್ತೀರಾ, ಸೋಸ್ಕೋತೀರಾ, ಆ ಪೇಸ್ಟ್ ಇದಕ್ಕೆ ಹಾಕ್ತೀರಾ, ನೀರು ಹಾಕ್ತೀರಾ, ಉಪ್ಪು ಹಾಕ್ತೀರಾ, ಮುಗೀತು. ಟೂ ಮಿನಿಟ್ಸ್ ರಸ ರೆಡಿ. ಇನ್ಸ್ಟೆಂಟ್ ರಸಕ್ಕಿಂತ ಫಾಸ್ಟಾಗಿ ಆಗುತ್ತೆ ಆ್ಯಕ್ಚುಲ್ ಆಗಿದ್ದು. ಸೊ ನಮ್ಮ ಅಮ್ಮಂಗೆ ಇವಾಗ ಸ್ವಲ್ಪ ರುಚಿ ಕೊಡೋಣ ಬನ್ನಿ. ಪಾನಿಪುರಿ ರಸಂ. ಸೊ ಇವಾಗ ನಮ್ಮಮ್ಮಂಗೆ ರುಚಿಗೆ ಕೊಡೋಣ, ಸ್ವಲ್ಪ ಕೊಡೋಣ. ಇಂದ
ನೋಡಿದ್ರೇ ಬಾಯಲ್ಲಿ ನೀರು ಬರ್ತದೆ. ಆ ಹುಳಿ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ, ಸಖತ್ತಾಗಿದೆ. ಅಬ್ಬಬ್ಬಬ್ಬ ಸಖತ್ತಾಗಿದೆ. ಈಗ ಅನ್ನಕ್ಕೆ ಹಾಕ್ಕೊಂಡು ಊಟ ಮಾಡ್ತೀನಿ. ಪರ್ಫೆಕ್ಟಾಗಿದೆ. ಅನ್ನಕ್ಕೆ ಹಾಕ್ಕೊಂಡು ತಿಂದು ಹೇಳ್ತೀನಿ.
ಅಮ್ಮನಿಗೆ ಇವಾಗ ಅನ್ನಕ್ಕೆ ಕೊಡ್ತೀನಿ ನೋಡಿ. ಅನ್ನಕ್ಕೆ ಚೆನ್ನಾಗಿ ಜಾಸ್ತಿ ಹಾಕೋಬೇಕಿದನ್ನು. ಕಲರ್ ನೋಡಿ, ಕಲರ್ ಕಲರ್ ಕಲರ್. ಇಂದ
ಹ್ಞೂ ಸಖತ್ತಾಗಿದೆ. ಮಸಾಲೆ ಐಟಮು, ನಾನ್ ವೆಜ್ ಐಟಮು ಊಟ ಮಾಡೋರಿದ್ದರೆ ಇದೊಂದು ಗ್ಲಾಸ್ ಕುಡಿದುಬಿಡಿ, ಜೀರ್ಣನೂ ಆಗುತ್ತೆ. ತುಂಬ ಚೆನ್ನಾಗಿದೆ, ನಿಜವಾಗ್ಲೂ ಟ್ರೈ ಮಾಡಿ. ಎರಡು ಮೂರು ನಿಮಿಷದಲ್ಲೇ, ಬೇಳೆ ಇಲ್ಲ, ಕೂಗ್ಸಂಗಿಲ್ಲ, ಏನಿಲ್ಲ. ಮಿಕ್ಸಿ ಇದ್ದರೆ ಸಾಕು. ಒಂದು ಐದಾರು ಐಟಮು ನಮ್ಮ ಮಗಳು ತೋರಿಸಿರೋದು.
ಎಮ್ಮೆ ಆಗಿದೆ. ತಕ್ಷಣ ಮಾಡಿಕೊಂಡು ತಿನ್ಕೋಬೋದು ಅಚ್ಚುಕಟ್ಟಾಗೆ.
ದಿನಾ ಅದೇ ತರಕಾರಿ ಅನ್ನ ಸಾರು ಬದಲು ಇದೊಂಥರ
ಹ್ಞೂ, ಬೇಳೆ ಬಸ್ಸಾರು ಉಪ್ಸಾರು ಎಲ್ಲ ತಿನ್ನೋದು, ಮಾಂಸ ಅದೆಲ್ಲ ತಿನ್ನೋದ್ರಿಂದ ಮಾಡ್ಕೊಂಡು ತಿನ್ನಿ. ಇದಕ್ಕೊಂಚೂರು ಸೈಡ್ಸು ಹಪ್ಪಳ, ಸಂಡಿಗೆ, ಏನಾದ್ರು ನಿಪ್ಪಟ್ಟು ಮಿಕ್ಸರ್ ಹಾಕೊಂಡು ತಿನ್ನಿ, ತುಂಬ ಚೆನ್ನಾಗಿದೆ.
Panipuri rasam.
ಆಹಾ, ಎಲ್ಲರಿಗೂ ಇಷ್ಟ ಆಗುತ್ತಮ್ಮ, ಚಿಕ್ಕ ಮಕ್ಳಿಂದ ದೊಡ್ಡೋರ್ ತನಕನೂ ಇಷ್ಟ ಆಗುತ್ತೆ ಇದು.
ಹುಳಿ ಬಸ್ರಿರಂತೂ ಹುಳಿ ತಿನ್ಬೇಕಂತಿದ್ರೆ
<laughs> ಈ ಈ ಥರ ಮಾಡ್ಕೊಂಡು ತಿನ್ಬೋದು, ತುಂಬ ಡಿಫ್ರೆಂಟ್.
ಆ್ಯಕ್ಚುಲಿ ಅದು ನೆನ್ಸ್ಕೊಂಡಾಗೆಲ್ಲ ಬಾಯಲ್ಲಿ ನೀರು ಬರುತ್ತೆ ನಮಗೆ. ಅದಕ್ಕೆ ಅವಾಗ ಅವಾಗ ಆಗಲೇ ಮೂರನೇ ಸತಿ ಮಾಡ್ಕೊಂಡು ತಿಂತಿದ್ದೀವಿ ನಾವು.
ಹ್ಞೂ ಹೌದು, ಅನ್ನಕ್ಕೂ ಎಷ್ಟು ಚೆನ್ನಾಗಿ ಹೊಂದ್ಕೊಂಡಿದೆ ಅಂದರೆ ಅಷ್ಟು ತಿಳಿ ಇದ್ರೂ ನೋಡು ತುಂಬ ಹೊಂದ್ಕೊಂಡಿದೆ.
ಹ್ಞೂ
ಚೆನ್ನಾಗಿದೆ ಮಾ, thank you, super. ಎಲ್ಲರೂ ಮಾಡ್ಕೊಂಡು ತಿನ್ನಿ,
ಹ್ಞೂ ಮಾಡ್ಕೊತೀನಿ. ಎಲ್ಲರೂ ಕಮೆಂಟ್ಸಲ್ಲಿ ತಿಳಿಸಿ, ಬೇರೆ ಏನು ರೆಸಿಪಿ ಬೇಕು ಅಂತ ಹೇಳಿ ಕಮೆಂಟ್ಸಲ್ಲಿ ಹಾಕಿ, ಮಾಡೋಣ, ತೋರ್ಸೋಣ.
ಸ್ವಲ್ಪ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗಳಿಗೆ, ಫ್ಯಾಮಿಲಿಗಳಿಗೆ.
ಹ್ಞೂ
ಪಟಾಪಟ್ ಅಂತ Panipuri rasam ಹೆಂಗೆ ಮಾಡ್ಕೊಂಡು ತಿನ್ನೋದು ಅಂತ ಅವ್ರಿಗೂ ಹೇಳಿ, ಅವರೂ ಮಾಡ್ಕೊಂಡು ತಿನ್ನಲಿ.
ಬಾಯ್.